ಊಟದ ವ್ಯವಸ್ಥೆ ಮಾಡಿ ಎಲ್ರಿಗೂ ಮಾಡೋಣ. ಈ ಒಂದು ಒಳ್ಳೆ ದಿವಸದಲ್ಲಿ ನಮ್ಮ ಜಾರ್ಜ್ ಸಾಹೇಬ್ ಬರ್ತ್ಡೇ ಸಂದರ್ಭದಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ಪೌರ ಕಾರ್ಮಿಕರ್ಸು. ನೀವು ನಿಮ್ಮದು ಕೊಡುಗೆ ತಗೊಂಡು ಹೋಗ್ಬಿಟ್ಟು ದೂರ ಹಾಕ್ಬಿಟ್ಟು ನಮಗೆಲ್ಲ ಸ್ಥಾನಕ್ಕೆ ಬರಬೇಕು. ನೀವೆಲ್ಲರೂ ಅವ್ರಿಗೆ ರಾಜೇಶ್ವರಿ ಹಾಸ್ಪಿಟ್ಲಿಂದ ಬಂದಿದ್ದೀರಾ. ನಮಸ್ಕಾರ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಆನರಬಲ್ ಎನರ್ಜಿ ಮಿನಿಸ್ಟರ್, ಸರ್ವೇ ಕ್ಷೇತ್ರದ ದೇವರು ನಮ್ಮ ಜಾರ್ಜ್ ಸಾಹೇಬ್ ಅವರಿಗೆ ಇವತ್ತು ಹುಟ್ಟುಹಬ್ಬ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ MLA ಆಫೀಸ್ನಲ್ಲಿ ಆಚರಣೆ ಮಾಡೋಕ್ಕೆ ನಮ್ಮ ಲೀಡರ್ಸ್ ಎಲ್ಲರೂ ಬಂದಿದ್ದೀವಿ. ಇವತ್ತೊಂದು ಫ್ರೀ ಹೆಲ್ತ್ ಕ್ಯಾಂಪ್ ಒಂದು ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಪೌರ ಕಾರ್ಮಿಕರ್ಸ್ ಒಂದು 200 ಜನ, ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಇವತ್ತೆಲ್ಲ ಬ್ಲಡ್ ಟೆಸ್ಟು, ಶುಗರ್ ಟೆಸ್ಟ್, ಅವ್ರಿಗೆ ಏನೇನು ಟ್ಯಾಬ್ಲೆಟ್ ವ್ಯವಸ್ಥೆನ ಎಲ್ಲ ಮಾಡಿದ್ದೀವಿ. ಅದಾದಮೇಲೆ ಒಂದು ಕೇಕ್ ಕಟ್ಟಿಂಗ್ ಮಾಡಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜಾರ್ಜ್ ಸಾಹೇಬರಿಗೆ ಆ ದೇವರು ಎಲ್ಲ ಸರ್ವ ಮತ ಪ್ರಾರ್ಥನೆ ಒಂದು ಮಾಡಿದ್ದೀವಿ ಎಲ್ಲ ಸೇರಿ ಬೆಳಗ್ಗೆ. ಜಾರ್ಜ್ ಸಾಹೇಬ್ರ ಸಂದರ್ಭದಲ್ಲಿ ದೇವರು ಅವ್ರಿಗೆ ಐಶ್ವರ್ಯ, ಆರೋಗ್ಯ ಕೊಟ್ಟು ಅವ್ರು ಚೆನ್ನಾಗಿರಬೇಕು, 100 ವರ್ಷಕ್ಕಿಂತ ಹೆಚ್ಚಾಗಿ ಚೆನ್ನಾಗಿರಬೇಕು. ಇಡೀ ನಮ್ಮ ಈ ದೇಶಕ್ಕೆ ಸಾಹೇಬರು ಒಂದು ದಿವಸ ಮಿನಿಸ್ಟರ್ ಆಗಿ ಬರುವ ಕಾಲ ಬಂದೇ ಬರುತ್ತೆ. ಈ ಸಂದರ್ಭದಲ್ಲಿ ನಮ್ಮ ರಾಣಾ ಜಾರ್ಜ್ ಸಾಹೇಬರು ಈ ಕರ್ನಾಟಕ ಸ್ಟೇಟ್ಗೆ ಮಿನಿಸ್ಟರ್ ಆಗಿ ಬರಬೇಕು. ಮೇಡಮ್ ಅವರು ಎಲ್ಲರೂ ಆರೋಗ್ಯ ಚೆನ್ನಾಗಿರಬೇಕು. ಈ ಸರ್ವ ಕ್ಷೇತ್ರದಲ್ಲಿ ಇರೋ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾವೆಲ್ಲರೂ ದೇವ್ರನ್ನ ಪ್ರಾರ್ಥನೆ ಮಾಡೋಣ. ನಮಸ್ಕಾರ, ಜೈ ಹಿಂದ್.
ಇಲ್ಲಿ ನಮ್ಮ ಸಾಹೇಬ್ರದ್ದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ನಮ್ಮ ಕ್ಷೇತ್ರದಿಂದ ಎಲ್ಲ ಲೀಡರ್ಸ್ಗಳು ಬಂದಿದ್ದಾರೆ. ನಮ್ಮ ಸಾಹೇಬ್ರಿಗೆ ನಾವು ಇದು ಮಾಡೋಷ್ಟಕ್ಕೆ ವಯಸ್ಸು ನಮ್ಮದಿಲ್ಲ, ಬಟ್ಟು ಅವರು ಆಯುಸ್ಸು ಆರೋಗ್ಯ ಚೆನ್ನಾಗಿರಬೇಕು. ಬಡವರಿಗೆ ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡೋ ಕೆಲಸ ಅವ್ರಿಗಿದೆ, ಅವ್ರು ಮಾಡಿಕೊಡ್ಬೇಕು ಅನ್ನೋದು. ಅವರು ಮಾಡೋ ಅಂಥ ಕೆಲಸದಲ್ಲಿ ನಮ್ಮೂರಲ್ಲ, ಎಲ್ಲ ಊರಲ್ಲೂ ಜಾರ್ಜ್ ಸರ್ ಅಂದರೆ ಒಂದು ಹೆಸರುವಾಸಿ ಮಾಡ್ಕೊಂಡು ಬಂದಿರೋರು. ಅಂಥವ್ರ ಸುಖ ನಾವು ದೇವ್ರನ್ನ ಬೇಡ್ಕೊಳ್ಳೋದು, ಅವ್ರಿಗೆ ಆಯುಸ್ಸು ಐಶ್ವರ್ಯ ಚೆನ್ನಾಗಿ ಕೊಡಬೇಕು. ಮತ್ತು ಬಂದಿರೋ ನಮ್ಮ ಲೀಡರ್ಸ್ಗಳು ಎಲ್ಲರೂ ಅವ್ರ ಬಗ್ಗೆ ಇವಾಗ ಮಾತಾಡ್ತಾರೆ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಏನೋ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ ಇಲ್ಲಿ, ಅವ್ರದ್ದು ಕೇಕ್ ಕಟ್ಟಿಂಗ್ ಅಂತ. ಇದು ಸಾಹೇಬ್ರದ್ದೇ.
ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಆನರಬಲ್ ಎನರ್ಜಿ ಮಿನಿಸ್ಟರ್, ಸರ್ವಜ್ಞ ಕ್ಷೇತ್ರದ ದೇವರು, ನಮ್ಮ ಜಾರ್ಜ್ ಸಾಹೇಬ್ರ ಹುಟ್ಟುಹಬ್ಬ ಇವತ್ತು. ಇವತ್ತು ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡ್ತೀವಿ. ಜಾರ್ಜ್ ಸಾಹೇಬ್ರಿಗೆ, ರಾಣಾ ಜಾರ್ಜ್ ಸಾಹೇಬ್ರಿಗೆ, ರಾಣಾ ಜಾರ್ಜ್ ಸಾಹೇಬ್ರಿಗೆ, ರಾಣಾ ಜಾರ್ಜ್ ಸಾಹೇಬ್ರಿಗೆ.
ஒரே ஒரு கேண்டில் இது கொளுத்து சார். பூ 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 கொளுத்துறாரு. விட்டுரு சார், விட்டுலாம், அவ்வளோதான். அதே ஓப்பன் ஆகிடுது, அதே ஓப்பன் ஆகும்.
ಇವರು ಸರ್, ಮುರುಗೇಶ್ ಸರ್.
அதே ஓப்பன் ஆகுது.
Happy birthday to ಮಾಡಿ ಸರ್. ಕೈ ರಾಜಾ ಸರ್,
அப்படியே இருங்க, அப்படியே இருங்க.
ಶಿವ ಸರ್, வாங்க சார், கை வைங்க சும்மா.
அப்படியே கை இவ்வளோ பிடிச்சிருக்கிறேன் சார். பாஸ்கர், அப்படியே பாஸ்கரை பிடிச்சி எல்லாரும்.
சார், முருகேஷ் சார். ಬನ್ನಿ ಬನ್ನಿ.
விஜய், இந்த பேனர் தெரியுடா பின்னாடி.
ಸುರೇಶ್ ಸರ್, ಬನ್ನಿ ಸರ್. ಕೇಕ್ ಕಟ್ ಮಾಡುವಾಗ ನಿಮ್ಮನ್ನ ಫೋಟೋ ಫೋಟೋ ಫೋಟೋ. ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇರಿ ಇರಿ ಇರಿ, ಒಂದೇ ನಿಮಿಷ ಇರಿ ಸರ್. ಇರುಮಾ. ಬನ್ನಿ ಸರ್. ನೀರು ಕೊಡಪ್ಪ, ನೀರು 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 ಕೊಡಪ್ಪ. ಕೊಡಿ ಕೊಡಿ ಕೊಡಿ, ತಗೊಂಡು ಹೋಗಮ್ಮ ಬೇಗ.
ಇಲ್ಲ, ನಾ ಏನು ಗೊತ್ತಣ್ಣ, ಯಾರು ನಾನು ಏನು ಕೇಳಲ್ಲ, ಯಾರ ಮಾತನ್ನು ಅದು ಮಾತ್ರ.
ಆಶೀರ್ವಾದ ದಯಪಾಲಿಸಪ್ಪ. ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡಪ್ಪ, ಎಲ್ಲವನ್ನು ಕರುಣಿಸಪ್ಪ. ಅವರ ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯನ್ನು ಕರುಣಿಸಪ್ಪ. ಅವರನ್ನು ಎಲ್ಲ ರೀತಿಯಾಗಿ ನಿತ್ಯವೂ ಆಶೀರ್ವದಿಸಪ್ಪ. ಅವರು ಬೇಡುವ ಇಲ್ಲಿರುವ ಎಲ್ಲ ಮಕ್ಕಳ ಆಶೀರ್ವಾದ.
ಮನಸ್ಸಿಂದ ಕೊಡ್ತೀರ, ಅವ್ರ ಮಧ್ಯದಲ್ಲಿ ನಾ ಇದ್ದೀನಿ ಅಂತ ವಾಗ್ದಾನ ಮಾಡಿದ್ದೀರ. ನಮ್ಮ ಮಧ್ಯದಲ್ಲಿ ಇದ್ದೀರಾ ದೇವರೇ, ನಿಮಗೆ ಸ್ತೋತ್ರ. ವಿಶೇಷವಾಗಿ ಬಡವರಿಗೆ ನಾವು ಸಹಾಯ ಮಾಡುವಾಗ ವಿಶೇಷವಾಗಿ ಜಾರ್ಜ್ ಸರ್ ಅವರ ದೇವರೇ, ಅಣ್ಣನ ಕೊಟ್ಟಂಥ ಪೋಸ್ಟ್ಗಾಗಿ ಸ್ತೋತ್ರ. ಅಣ್ಣನ ದೇವರೇ, ಬಡವರು ಬಂಧುವಾಗಿ ದೇವರು ನೀವು ನಿಲ್ಲಿಸಿದ್ದಕ್ಕಾಗಿ ಸ್ತೋತ್ರ. ಬರೆಯಲ್ಪಟ್ಟಿದೆ, ಅದಕ್ಕಾಗಿ ಸ್ತೋತ್ರ. ಈ ಮಕ್ಕಳನ್ನ ಹೇರುವಾಗ ಆಶೀರ್ವಾದ.
ಮೋಸ ಮೋಸ ಮಾಡ್ಕೊಳ್ತಾರೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಆ ವ್ಯಕ್ತಿಗೆ ಇರ್ತಕ್ಕಂಥ ಜ್ಞಾನ, ದೇವ್ರು ಕೊಟ್ಟಂಥ ವರ, ಅವರು ಹಲವಾರು ಸ್ಥಾನಗಳನ್ನ ಅನುಭವಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಗಳ ಸ್ಥಾನ, ಗೃಹ ಮಂತ್ರಿಗಳಾಗಿದ್ದರು, ಸಾರಿಗೆ ಮಂತ್ರಿಗಳಾಗಿದ್ದರು. ಇಡೀ ಕರ್ನಾಟಕದಲ್ಲೇ, ಇಡೀ ರಾಜ್ಯ, ದೇಶದಲ್ಲಿ ಈಗ ದೊಡ್ಡ ಹಾಸ್ಪಿಟಲ್ ಹೇಳ್ದ.
ಸಂತೋಷದಿಂದ ಬರ್ತಡೇ ಮಾಡಿದ್ದಾರೆ, ಏನೋ ಗೊತ್ತಿಲ್ಲ.
ಯಾಕೆ ಅಧ್ಯಕ್ಷ ಅಂದ್ರೆ ಕಾನೂನು ಟಿಕೆಟ್ ಮಾನವ.
ಹಾಂ, ಆಯ್ತು, ಬನ್ನಿ.
ಹಂಗೆ ಕೊಟ್ಬಿಡಿ ಸರ್. ಇಲ್ಲಿ ಸರ್ ಕೊಡಿ ನಾನು.